ನಮಸ್ತೆ. ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಫೇಲ್ ಆಗಿದ್ದೀರಾ, ಸರಿ, ಅದು ಮ್ಯಾಥ್ಸ್ ಅಲ್ಲೇ ಆಗ್ಬಿಟ್ಟಿದ್ದೀರಾ, ಚಿಂತೆ ಆಗ್ತಿದೆನಾ? ಹೇಗಪ್ಪ ಮಾಡೋದು, ಮುಗ್ದೋಯ್ತಲ್ಲ, ಇನ್ನ ನಮ್ಗೆ ಯಾರು ರೆಸ್ಪೆಕ್ಟ್ ಕೊಡಲ್ಲ ಅನ್ನೋ ಚಿಂತೆ ಬೇಡ. ಒಂದೇ ಎಕ್ಸಾಮ್ ಅಲ್ಲಿ ನಿಮ್ಮ ವ್ಯಕ್ತಿತ್ವನ ಅಳೆಯೋದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಇನ್ನೊಂದ್ಸಲ ಟ್ರೈ ಮಾಡೋಣ. ಈ ಕ್ರ್ಯಾಶ್ ಕೋರ್ಸಿನ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಹೇಳ್ತೀನಿ. ಈ ಕೋರ್ಸಿಗೆ ಸೇರೋದ್ರಿಂದ ನಿಮ್ಗೆ ನಿಮ್ಮಲ್ಲಿ ಏನೆಲ್ಲ ಪ್ರಾಬ್ಲಮ್ ಇದೆ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಟೀಚ್ ಮಾಡ್ತೀನಿ. ಸರಿ, ಹಾಗಾದ್ರೆ ಇರೋಂಥ ಕಡಿಮೆ ಸಮಯದಲ್ಲೇ ಪಾಸ್ ಆಗ್ಬಿಡ್ತೀವಾ ಅಂತ ನಿಮ್ಗೆ ಅನುಮಾನ ಬರ್ಬೋದು. ಗೊತ್ತಿಲ್ಲ, ಪ್ರಯತ್ನ ಅಂತೂ ಮಾಡೋಣ, ನೀವು ಪ್ರಯತ್ನ ಮಾಡಿ. ಒಂದ್ ವೇಳೆ ಏನಾದ್ರೂ ಮೊದಲನೇ ಎಕ್ಸಾಮ್ ಅಲ್ಲೇ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಇನ್ನು ಮತ್ತೆ ನೆಕ್ಸ್ಟ್ ಇನ್ನೊಂದು ಎಕ್ಸಾಮ್ ಇದೆ ಅಲ್ವಾ, ಅದಕ್ಕಂತೂ ನಾವು ಸಂಪೂರ್ಣ ಸಪೋರ್ಟ್ ಮಾಡ್ತೀವಿ. ಒಟ್ನಲ್ಲಿ ನಿಮ್ ಬಗ್ಗೆ ನಮ್ದು ಕಳಕಳಿ ಏನಪ್ಪಾ ಅಂತ ಅಂದ್ರೆ, ನೀವ್ ಈ ಎಕ್ಸಾಮ್ ಅಲ್ಲಿ, ಟೆಂತ್ ಎಕ್ಸಾಮ್ ಅಲ್ಲಿ ಮ್ಯಾಥ್ಸ್ ಅಲ್ಲಿ ಪಾಸ್ ಆಗ್ಬೇಕು. ಪಾಸ್ ಆಗೋದಕ್ಕೆ ಎಷ್ಟು ನಾವು ಸಹಕಾರ ನೀಡ್ಬೇಕೋ ನೀಡ್ತಾ ಹೋಗ್ತೀವಿ. ನಿಮಗ್ ಬೇರೆ ಬೇರೆ ವಿಧಾನದಲ್ಲಿ ಕಲಿಸ್ತಾ ಹೋಗ್ತೀವಿ, ನೀವು ಕಲಿತಾ ಹೋಗ್ತೀರಾ. ಈಗ ಇದೇ ಎಕ್ಸಾಮ್ ಅಲ್ಲೇ ನಮ್ದೆಲ್ಲ ಮುಗ್ದೋಯ್ತು, ನಾವಿನ್ನೇನು ಮಾಡಕ್ಕಾಗಲ್ಲ ಅನ್ನೋ ಭಯನ ನೀವು ತೆಗ್ದಾಕ್ಬಿಟ್ಟು ಕಲಿಯೋದಕ್ ಪ್ರಯತ್ನ ಪಡಿ. ಕಲ್ತ್ರೆ ಯಾವುದೂ ದೊಡ್ಡದಲ್ಲ. ಹೇಳಲ್ವಾ, ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಮಂಗನ್ ವಿದ್ಯೆ ಅಂತ. ಆ ತರ ಯಾವುದೇ ಆಗ್ಲಿ ಸುಲಭ ಆಗೇ ಆಗುತ್ತೆ. ನೀವು ಮನ್ಸ್ ಮಾಡ್ಬೇಕು. ಮನ್ಸ್ ಮಾಡಿ ಕಲಿಯೋದ್ರಿಂದ ಮ್ಯಾಥಮೆಟಿಕ್ಸ್ ಏನು ಅಂತ ಕಷ್ಟ ಅಲ್ಲ. ಆದ್ರೆ ಏನಾಗಿರುತ್ತೆ ಅಂದ್ರೆ, ನಿಮಗೆ ಮೊದ್ಲಿಂದಾನು ಬೇಸಿಕ್ಸ್ ಅರ್ಥ ಆಗಿರ್ಲಿಲ್ಲ ಅಂದ್ರೆ ಟೆಂತ್ ಸಿಲೆಬಸ್ ಕಷ್ಟ ಆಗುತ್ತೆ. ಈಗ ನಮಗೆ ಸಂಪೂರ್ಣ ಬೇಸಿಕ್ಸ್ ಎಲ್ಲ ಹೇಳ್ಕೊಡೋ ಅಂತ ಚಾನ್ಸಸ್ ಇಲ್ಲ. ನಿಮಗೆ ಎಷ್ಟನ್ನ ಹೇಳ್ಕೊಟ್ರೆ ನೀವು ಎಕ್ಸಾಮ್ ಪಾಸ್ ಆಗ್ಬೋದು, ಅದ್ರ ಕಡೆ ಮಾತ್ರ ಗಮನ ಕೊಡ್ತೀವಿ. ಇಷ್ಟು ನಾವು ಪ್ರಯತ್ನ ಪಡ್ತೀವಿ. ಇದಕ್ಕೆ ನಿಮ್ ಸಹಕಾರನೂ ಬೇಕು. ಧನ್ಯವಾದಗಳು.